ಭಾನುಭೂಮಿ ಸರ್ವ ಜೀವ ಸೃಷ್ಟಿಕರ್ತನೇ, ಬೇಡುವೆನ ಕೈಗಳೆತ್ತಿ ನಿತ್ಯನಾಥನೇ.
ಇದನ್ನೆಲ್ಲ ನೋಡ್ತಾ ಇದ್ದರೆ ನಮಗೆ ಅಂದರೆ ಫಸ್ಟ್ ಮೊದಲನೇದಾಗಿ ಒಂದು ಸೈಡಿಂದ ಒಳಗಡೆ ಹೋಗಿ ಹೊರಗಡೆ ಬರೋಷ್ಟೊತ್ತಿಗೆ ಜೀವನದ ದರ್ಶನ ಆಗ್ತದೆ. ನಾವು ಯಾವ ರೀತಿ ಜೀವಿಸ್ಬೇಕು, ನಮಗೆ ನಮ್ಮ ಕರ್ತವ್ಯಗಳೇನು, ಈ ಲೋಕಕ್ಕೆ ಬಂದಮೇಲೆ ನಮ್ಮ ಕರ್ತವ್ಯಗಳೇನು, ಆ ಕರ್ತವ್ಯಗಳು ನಾವು ಸರಿಯಾಗಿ ಮಾಡ್ತಾ ಇದ್ದೀವ ಇಲ್ಲ, ಕೊನೆ ಎಂಡಲ್ಲಿ ನಮ್ಮ ಪರಿಸ್ಥಿತಿ ಏನು, ಎಂಡ್ ಆಗಿದ್ಮೇಲೆ ಜಡ್ಜ್ಮೆಂಟ್ ಡೇ ನಮಗೇನಾಗುತ್ತೆ, ಸೊ ಇದ್ರದ್ದು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಸಿಗುತ್ತೆ. ಸೊ ಒಂದಂತೂ ಸತ್ಯ, ನಾವು ಸ್ವಲ್ಪ ಪ್ರಗತಿಪರವಾಗಿ ಯೋಚನೆ ಮಾಡೋದಾಯ್ತಂದರೆ ಇಂಥ ಒಂದು ಕಾರ್ಯಕ್ರಮಗಳು ಈ ಸಮಾಜಕ್ಕೆ ಭಾಳ ಬೇಕಾಗಿದೆ. ಯಾಕಂದರೆ ಇವತ್ತು ಈ ಪ್ರಪಂಚದಲ್ಲಿ ಎಲ್ಲ ಮನುಷ್ಯರು ಎಲ್ಲ ಜೀವಿಗಳಂತ ಹೇಳ್ತಾರೆ. ಈ ಜೀವಿಗಳಿಗೆಲ್ಲ ಒಬ್ಬರೇ ಸೃಷ್ಟಿಕರ್ತ, ಈ ಜೀವಿಗಳಿಗೆಲ್ಲ ಒಬ್ಬರೇ ಸೃಷ್ಟಿಕರ್ತ. ಈ ಸೃಷ್ಟಿಕರ್ತರ ವಿಚಾರವಾಗಿ ಭಾಳಷ್ಟು ಜನರಿಗೆ ಅನುಮಾನಗಳಿದ್ದಾವೆ. ಈ ಅನುಮಾನಗಳಲ್ಲಿ ಹೋಗ್ಬೇಕಂತಂದರೆ ಇಂಥ ಒಂದು ಮಸೀದಿ ದರ್ಶನ ಕಾರ್ಯಕ್ರಮ ನಾವು ಮಾಡಬೇಕು. ಯಾಕಂದರೆ ಮಸೀದಿ ಒಳಗಡೆ ಯಾವುದೂ ರೂಮ್ ಇಲ್ಲ ಸಪ್ರೇಟಾಗಿ. ಮಸೀದಿ ಒಂದು ಓಪನ್ ಇರ್ತಕ್ಕಂಥ ಒಂದು ಪ್ರದೇಶ, ಅಲ್ಲಿ ಯಾವುದು ಚಿತ್ರಪಟಗಳಿಲ್ಲ. ನಾವು ಇವತ್ತು ವೀಕ್ಷಣೆ ಮಾಡಿದ್ದೀವಿ, ಅಲ್ಲಿ ಓಪನ್ ಇದೆ. ಅಲ್ಲ ನಮ್ಮ ದೇವರಿಗೆ ಅಲ್ಲಿ ಪ್ರೇಯರ್ ಮಾಡ್ಕೋಬೋದು, ಅಲ್ಲಾರಿಗೆ ಮಾಡ್ಕೊಂಡು ಹೊರಗಡೆ ಬರ್ಬೋದು. ಆಮೇಲೆ ಕೆಲವು ಒಂದು ಭಾವನೆಗಳಿಲ್ಲಿದೆ. ನನಗೆ ಇವತ್ತು ಒಂದು ಅನಿಸ್ತಾ ಇದೆ, ಇದೆಲ್ಲ ನೋಡಿದ ಮೇಲೆ ನನಗೊಂದು ಭಾವನೆ ಬಂತು, ಒಂದು ವಿಚಾರ ನನ್ನ ಮೈಂಡಲ್ಲಿ ಬಂತು. ಏನಂತಂದರೆ, ಭಾಳಷ್ಟು ಜನರು ಮಸೀದಿ ಮತ್ತು ಮದ್ರಾಸ್ಗಳ ಬಗ್ಗೆ ತಪ್ಪು ಕಲ್ಪನೆಗಳು ಭಾಳಷ್ಟು ಜನರಲ್ಲಿದೆ. ದಯಮಾಡಿ ನಾನು ಅವ್ರಿಗೆ ಕರೆ ಕೊಡ್ತೀನಿ, ದಯಮಾಡಿ ಬಂದು ವೀಕ್ಷಣೆ ಮಾಡಿ, ಇಂಥ ಮಸೀದಿಗಳಿಗೆ ಬನ್ನಿ. ಒಂದು ಸಾರ್ಥಕ ಕಾರ್ಯಕ್ರಮ ಇದೆ, ನೀವು ನೋಡಿ. ಇಲ್ಲಿ ಯಾವುದು ರಹಸ್ಯವಾಗಿ ನಡೆಯೋದಿಲ್ಲ. ಈ ಧರ್ಮದಲ್ಲಿ ಯಾವುದು ರಹಸ್ಯ ಇಲ್ಲ, ಎಲ್ಲ ಟ್ರಾನ್ಸ್ಪರೆಂಟ್ ಇದೆ. ಈ ಟ್ರಾನ್ಸ್ಪರೆಂಟ್ ನೀವು ನೋಡಿ ಇಲ್ಲಿರ್ತಕ್ಕಂಥ ವಿಚಾರಗಳು ತಿಳ್ಕೊಂಡು ಹೋಗ್ಬೇಕು. ಯಾಕಂದರೆ ಈ ವಿಷ ಬೀಜ ಬಿತ್ತಕ್ಕಂಥ ಒಂದು ಕೆಲಸವನ್ನು ನಿಲ್ಲಬೇಕು. ಇದರ ನಿಲ್ಲಿಸ್ತಕ್ಕಂಥ ಕೆಲಸ ಇಂಥ ಒಂದು ಕಾರ್ಯಕ್ರಮಗಳಿಂದ ಆಗ್ತದೆ ಅಂತೇಳಿ ಅಂತಕ್ಕಂಥ ನನ್ನ ಭಾವನೆ ಇದೆ.
ಸರ್, ಮಸೀದಿಯ ವಾತಾವರಣ ನೀವು ನೋಡಿದ್ದೀರಾ? ಇಲ್ಲಿ ಯಾವುದೇ ತರಹದ ಒಂದು VIP zone ಏನಾದ್ರು ಇದೆಯಾ? ನೀವು ಕಂಡಿರಾ?
ಇದರಲ್ಲಿ VIP zone ಇಲ್ಲ, ಮೇಲು ಕೀಳಿಲ್ಲ, ಯಾವುದೇ ಬಡವ ಶ್ರೀಮಂತ ಇಲ್ಲ. ಇಲ್ಲಿ ಒಂದೇ ಪ್ಲಾಟ್ಫಾರಮ್, ಒಬ್ಬರು ನಮಾಜ್ ಮಾಡ್ತಾರೆ, ಹಿಂದಿರ್ತಕ್ಕಂಥ ಎಲ್ಲ ಲೈನ್ ಒಂದೇ. ಅವನು ಶ್ರೀಮಂತ ಇರ್ಬೋದು, ಮಿಲೇನಿಯರ್ ಇರ್ಬೋದು, ಕೇವಲ ರಿಕ್ಷೆ ತುಳಿತಕ್ಕಂಥ ಒಬ್ಬ ಸಣ್ಣ ಬಡವ ಇರ್ಬೋದು, ಎಲ್ಲರಿಗೂ ಸಮಾನವಾಗಿರ್ತಕ್ಕಂಥ ಒಂದು ಅವಕಾಶ ಇದೆ. ನಾನು ನೋಡಿದ್ದೀನಿ ಸರ್.